ಇನ್ನು ಬೆಂಗಳೂರು ಕರಗ ಅನುದಾನ ಫೈಟ್ ವಿಚಾರ, ಕರಗಕ್ಕೆ ಬಜೆಟ್ನಲ್ಲಿ ಹಣ ಇಟ್ಟಿದ್ದೇವೆ, ಅವರೆಲ್ಲ ಒಗ್ಗಟ್ಟಾಗಿ ಬರಬೇಕು, ಅವರಲ್ಲೇ ಎರಡು ಗುಂಪುಗಳಿದೆ, ಯಾರು ಅರ್ಜಿ ಕೊಟ್ಟಿದ್ದಾರೋ ಅವ್ರಿಗೆ ಕೊಟ್ಟಿದ್ದೇವೆ ಅಂತ ಡಿಸಿಎಂ DK Shivakumar ಅವರು ಸ್ಪಷ್ಟಪಡಿಸಿದ್ದಾರೆ.
ಬಂದ್
ಅನುದಾನ ಬಿಡುಗಡೆ ಆಗಿಲ್ಲ ಅಂತ ಸಮಿತಿ ಅಧ್ಯಕ್ಷರು ಮಾತನಾಡಿದ್ದಾರೆ.
ಯಾರು ಹೇಳಿದಾರ್ರಿ? ನನಗೆ ಯಾರು ಬಂದು ಅರ್ಜಿ ಕೊಟ್ಟಿದ್ದಾರೆ, ನಾವು ಬಜೆಟಲ್ಲಿ ದುಡ್ಡು ಇಟ್ಟಿದ್ದೀವಿ, ನಾನು ಕಾರ್ಪೊರೇಷನ್ ಇಟ್ಟಿದ್ದೀನಿ, ಬಂದು ಯಾರು ಅರ್ಜಿ ಕೊಟ್ಟಿದ್ದಾರೆ ಕೊಡ್ತೀವಿ ಅಂತ ಹೇಳಿದ್ದೀವಿ. ಅವರಲ್ಲಿ ಎರಡು ಮೂರು ಭಾಗಗಳಾಗಿರ್ಬೇಕಷ್ಟೇ. ಎಲ್ಲ ಒಗ್ಗಟ್ಟಾಗಿ ಬಂದರೆ ನಾವು ಯಾರು ಅಧಿಕೃತವಾಗಿ ಏನು ಕರಗಕ್ಕೆ ಮೊದಲಿಂದ ಅನ್ನೋ ಸಂಪ್ರದಾಯ ಇದೆ, ನಾವು ಮಾಡ್ಕೊಂಡು ಬರ್ತೀವಿ. ಬೆಂಗಳೂರು ನಗರದಲ್ಲೂ ಇಟ್ಟಿದ್ದೀವಿ, ಸರ್ಕಾರ ಕೂಡ ಅದ್ರ ಬಗ್ಗೆ ಚಿಂತನೆ ಮಾಡ್ತಾ ಇದೆ.
ಸರ್, ಈಗ ಜಾತಿ ಗಣತಿ ವರದಿದು
ಮತ್ತೆ ಯಾಕೆ ಬಂದು ಕರೆದ್ರು ನಮ್ಮನ್ನ? ನಮ್ ಕರೆದವ್ರಲ್ಲ ಬನ್ನಿ ನೀವು ಅಂತ, ಅದು ನಡ್ಕೊಂಡು ಹೋಗ್ತಾ ಇರ್ತದೆ. ನಾವೇನು ಸಹಕಾರ ಕೊಡಬೇಕು ಕರಗಕ್ಕೆ ಮೊದಲಿಂದ ಕೊಡ್ಕೊಡ್ತೀವಿ ನಾವು.
ಅನುದಾನ.
ಇನ್ನು ಕರಗ ಮಹೋತ್ಸವಕ್ಕೆ ಹಣ ಬಿಡುಗಡೆ ಮಾಡಿಲ್ಲ ಎಂಬ ಆರೋಪದ ವಿಚಾರವಾಗಿ ಬೆಂಗಳೂರಿನಲ್ಲಿ ಮುಜರಾಯಿ ಸಚಿವ ರಾಮಲಿಂಗಾರೆಡ್ಡಿ ಅವರು ಮಾತನಾಡಿದ್ದಾರೆ. ನಿನ್ನೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಎಡಿಸಿ ಖಾತೆಗೆ ಹಣ ಹೋಗಿದೆ, ಅವರೇ ಜವಾಬ್ದಾರಿ ತೆಗೆದುಕೊಂಡು ಖರ್ಚು ವೆಚ್ಚ ನೋಡ್ತಾರೆ. ಪ್ರತಿ ವರ್ಷ ಮಹಾನಗರ ಪಾಲಿಕೆ ಹಣ ಬಿಡುಗಡೆ ಮಾಡುತ್ತೆ, ಅನುದಾನದ ವಿಚಾರದಲ್ಲಿ ಯಾವುದೇ ಗೊಂದಲ ಇಲ್ಲ, ಹೆಚ್ಚುವರಿ ಹಣ ಖರ್ಚು ಮಾಡಿದ್ರೂ ಕೂಡ ಬಿಡುಗಡೆ ಮಾಡ್ತೇವೆ ಅಂತ ರಾಮಲಿಂಗಾರೆಡ್ಡಿ ಹೇಳಿದ್ದಾರೆ.
ನಾನು ತುಷಾರ್ ಗಿರಿನಾಥ್ ಅವ್ರ ಹತ್ರ ಮಾತಾಡಿದೆ. ನಿನ್ನೆ ಬೆಳಿಗ್ಗೆ ಹನ್ನೊಂದು ಗಂಟೆಗೇ ಎ ಡಿ ಸಿ, ಅಂದರೆ ನಮ್ಮ ಜಿಲ್ಲಾಧಿಕಾರಿಗಳ ಕೆಳಗಡೆ A D C, additional district A D C ಇದಾರಲ್ಲ, ಎ ಡಿ ಸಿ ಅಕೌಂಟ್ಗೆ ನಿನ್ನೆನೇ ಹೋಗಿದೆ. ಆಮೇಲೆ ಅವರೇ ಜವಾಬ್ದಾರಿ ತಗೊಂಡು ಎಲ್ಲ ಖರ್ಚು ವೆಚ್ಚಗಳನ್ನೆಲ್ಲ ನೋಡ್ತಾ ಇದ್ದಾರೆ. ಪ್ರತಿ ವರ್ಷ ಕೂಡ ಸುಮಾರು ಒಂದು ನನಗೆ ಜ್ಞಾಪಕ ಇದ್ದಾಗೆ ಒಂದು ಹದಿನೈದು ಇಪ್ಪತ್ತು ವರ್ಷಕ್ಕಿಂತಲೂ ಹಿಂದೆಯಿಂದಲೂ ಕೂಡ ಮಹಾನಗರ ಪಾಲಿಕೆಯವರೇ ಹಣ ಕೊಡ್ತಾರೆ. ದೇವಸ್ಥಾನದ ಆವರಣದೊಳಗಡೆ ದೇವಸ್ಥಾನದೇ ಹಣ ಇರುತ್ತೆ, ಯಾವುದಕ್ಕೂ ಇದೆಲ್ಲ ಇರುತ್ತಲ್ಲ ಒಳಗಡೆ ಹೂವು ಅದು ಇನ್ನೊಂದು ಇರುತ್ತೆ, ಅವರು ಖರ್ಚು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆಮೇಲೆ ಕಾರಣ ಏನು ಅಂದರೆ ಈ ಸರಿ ಗೊಂದಲ ಆಗೋದಕ್ಕೆ ಈಗಿರ್ತಕ್ಕಂಥ ಸಮಿತಿಯ ಅವಧಿ ಮುಗಿದೋಗಿದೆ. ಸತೀಶ್ ಅಧ್ಯಕ್ಷರಾಗಿದ್ದರು, ಒಂದು ಏಳು ಜನ ಸದಸ್ಯರಾಗಿದ್ದರು, ಅವಧಿ ಮುಗಿದೋಗಿತ್ತು. ಮುಗಿದ ಮೇಲೆ ಇವರು ಕೋರ್ಟಲ್ಲಿ ಹೋಗಿ ಸ್ಟೇ ತಂದು ಈ ಕಾರ್ಯಕ್ರಮ ಆಗೋವರೆಗೂ ನಾವೇ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ಕೋರ್ಟಲ್ಲಿ ಏನು ಅಧಿಕಾರ ಅಂದರೆ, ಕೋರ್ಟ್ ಏನು ಜಡ್ಜ್ಮೆಂಟ್ ಕೊಟ್ಟಿದೆ ಅಂದರೆ, ಕಾರ್ಯಕ್ರಮ ಮುಗಿಯೋವರೆಗೂ ಇರಲಿ, ಆದರೆ ಹಣಕಾಸಿನ ವ್ಯವಹಾರ ಏನಿದೆಯೋ ಅದೆಲ್ಲ ಅಧಿಕಾರಿಗಳು ನೋಡ್ಕೋಬೇಕು, ಇ ಒ ಇ ಒ ಮಾಡಬೇಕು ಅಂತ ಆದೇಶ ಕೊಟ್ಟಿದ್ದರು. ಅದಕ್ಕೆ.